ಈಗ ಅರವತ್ತೈದು ವರ್ಷಗಳಿಂದ ನಾವೇನು ತಿಂತಿದ್ದೋ, ಯಾವ ರೀತಿ ನಮ್ಮ ಆಹಾರ ಪದ್ಧತಿ ಇತ್ತು, ಬೇರೆ ರೀತಿ ಇತ್ತು, ಈ ರೀತಿ ಇರಲಿಲ್ಲ. ತುಂಬ ಅದ್ಭುತವಾಗಿ ಬೇರೆ ರೀತಿ ಒರಿಜಿನಲ್ ಫುಡ್ ಏನಂತೂ ಅದು ಇತ್ತಾಗ. ಹಾಗೂ ಸ್ವಲ್ಪ ಕರಪ್ಷನ್ ಆಗ್ತಾ ಇತ್ತು, ಕರಪ್ಟ್ ಆಗಿತ್ತು, ಆದರೆ ಈ ಮಟ್ಟದಲ್ಲಿ ಯಾವುದೂ ಇರಲಿಲ್ಲ.
ಕರೆಕ್ಟ್ ಸರ್, ಇದು ಯಾಕೆ ಅಂದರೆ ಈಗ ನಾವು ಅಕ್ಕಿ ಅಂದರೆ ವೈಟ್ ಅಂತಲೇ ಅನ್ಕೊಂಡ್ಬಿಟ್ಟಿದೀವಿ ನಾವು. ಈಗ ನೀವು ಹೇಳಿದಾಗ ನನಗೆ ಗೊತ್ತಿರಲಿಲ್ಲ ಈ ಪಾಲಿಶಿಂಗ್ ಮಾಡೋದು ತಪ್ಪು ಅಂತಂದ್ಮೇಲೂ ಕೂಡ ಗೌರ್ಮೆಂಟ್ ಯಾಕೆ ಅಲೋ ಮಾಡುತ್ತೆ ಇದನ್ನ? ಇದು ಯಾಕೆ ಒಂದು ಪದ್ಧತಿಯಾಗಿ ರೂಪುಗೊಂಡಿದೆ ಇದು?
ಹ್ಞೂ ನೋಡಿ, ನೀವು ಈಗಲೇ ಕಳೆದ ಎಪಿಸೋಡಲ್ಲಿ ಹೇಳ್ದು ಗುಟ್ಕಾ ಯಾಕೆ ಅಲೋ ಮಾಡ್ತಿದ್ದಾರೆ?
ಹ್ಞೂ ಹ್ಞೂ ಹಾಂ ಕರೆಕ್ಟ್.
ಗುಟ್ಕಾ
ಹ್ಞೂ
ಅದೆಲ್ಲ ಕಿತ್ತಾಕ್ಬಿಡುತ್ತೆ ಎಲ್ಲ. It becomes ಗಟ್. ನಮ್ಮ ಇಡೀ ಒಳಗಡೆ ಹೊಟ್ಟೆಗೇನೆ ಈ ಮೈದಾ ತಿಂದು ತಿಂತಿದ್ರೆ ಆ ಸಿಸ್ಟಮ್ ಇದೆ ಒಂದು ನಮ್ಮಲ್ಲಿ ಗಟ್ ಸಿಸ್ಟಮ್, ಮೈ ಮೈಕ್ರೋಬ್ಸ್ ಎಲ್ಲ ಅದ್ರಿಗೆಲ್ಲ ಸೂಕ್ಷ್ಮಾಣುಜೀವಿಗಳಿದಾವಲ್ಲ, ಅದನ್ನೆಲ್ಲ ಸಾಯಿಸ್ಬಿಡುತ್ತೆ, ಅದನ್ನೆಲ್ಲ ಕವರಪ್ ಮಾಡಿಬಿಡುತ್ತೆ ಅದು. ಆ್ಯಕ್ಚುಲಿ ಕಾಯಿಲೆ ಇರೋರ್ಗೆ ಆ ಬ್ರೆಡ್ಡೇ ಕೊಡಬಾರ್ದು, <laughs> ಅದು ಇನ್ನೂ ಡ್ಯಾಮೇಜ್ ಮಾಡುತ್ತೆ ಅದು.
ಹೌದು, ಕರೆಕ್ಟ್. ಹ್ಞೂ
ಅವ್ರಿಗೇನು ತಗೊಂಡು ನಮ್ಮ ಮಾಮೂಲಿ ಊಟ ಕೊಟ್ಟರು ಸಾಕು.
ಕರೆಕ್ಟ್. ಸ್ನೇಹಿತರೆ ನಮಸ್ಕಾರ, Gaurish Akki ಸ್ಟುಡಿಯೋದ ವಿಶೇಷ ಕಾರ್ಯಕ್ರಮ ತಾಯಿ ಬೇರು ನಿಮಗೆಲ್ಲ ಆತ್ಮೀಯ ಸ್ವಾಗತ. ನಾನು Gaurish Akki. ಈ ಒಂದು ಕಾರ್ಯಕ್ರಮದಲ್ಲಿ ನಮ್ಮೊಂದಿಗೆ ಸಾವಯವ ಚಳವಳಿಯ ರೂವಾರಿಗಳಲ್ಲಿ ಒಬ್ಬರಾಗಿರುವಂಥ ಮತ್ತು ಗ್ರೀನ್ ಪಾತ್ ರೆಸ್ಟೋರೆಂಟ್ನ ಮಾಲೀಕರಾಗಿರುವಂಥ ಎಚ್ ಆರ್ ಜಯರಾಮ್ ಸರ್ ನಮ್ಮೊಂದಿಗಿದ್ದಾರೆ. Welcome to the show sir. ನಮಸ್ತೆ.
ನಮಸ್ತೆ.
ಕಳೆದ ಸಂಚಿಕೆಯಲ್ಲಿ ನಾವು I C M R, Indian Council for Medical Research, ಕ ಇಂಡಿಯಾದ ಅಂದರೆ ಭಾರತದ ಅತ್ಯಂತ ಅತ್ಯುನ್ನತ ಸಂಸ್ಥೆ ಕೊಟ್ಟಿರುವಂಥ ಒಂದಷ್ಟು ರೆಕಮೆಂಡೇಶನ್ಗಳ ಬಗ್ಗೆ ಮಾತಾಡಿದ್ವಿ. ಅದು ಆ ಎಪಿಸೋಡ್ ನೋಡಿಲ್ಲ, ದಯವಿಟ್ಟು ಅದನ್ನು ನೋಡಿ ನೀವು. ಅದರಲ್ಲಿ ಅವರು ಒಂದು ಪ್ರಮುಖವಾದ ವಿಚಾರ, ಸುಮಾರು ವಿಚಾರ ಹೇಳಿದರೆ ಅದರಲ್ಲಿ ಒಂದು ಪ್ರಮುಖ ವಿಚಾರ wheat ಮತ್ತು rice ಬಗ್ಗೆ ಅವರು ಅದನ್ನು ಎಷ್ಟು ತಗೋಬೇಕು ಅನ್ನೋದ್ರ ಬಗ್ಗೆ ಹೇಳಿದರು. ಅದರಲ್ಲಿ ಅವ್ರು ಹೇಳಿರೋದೇನೆಂದರೆ ಬರೀ ಕೇವಲ ಪ್ರತಿದಿನ ನೀವು ನೂರ ಇನ್ನೂರ ಐವತ್ತು ಗ್ರಾಮ್ ಮಾತ್ರ ತಗೋಬೇಕು ಅನ್ನೋ ಮಾತನ್ನು ಅವ್ರು ಹೇಳಿದ್ದಾರೆ, ಕಾರ್ಬೋಹೈಡ್ರೇಟ್ಸ್. ಸೊ ಅದ್ರ ಜೊತೆಗೆ ಬೇರೆ ಬೇರೆ ವಿಚಾರಗಳನ್ನ ಹೇಳಿದ್ದಾರೆ. ಬಟ್ ಇವತ್ತು ನಾನು ಬರೀ ಆ wheat ಮತ್ತು ರೈಸನ್ನು ಇಟ್ಕೊಂಡು ಒಂದು ಪ್ರಶ್ನೆನ ಕೇಳೋಕ್ಕೆ ಹೊರಟಿದ್ದೀನಿ. ಬಟ್ ಅದಕ್ಕಿಂತ ಮುಂಚೆ ನಂಗೆ ಇನ್ನೂ ಒಂದು ರಿಪೋರ್ಟ್ ಸಿಕ್ತು. ಅಂದರೆ two hundred fifty grams carbohydrate ತೊಗೊಳ್ಳಿ ಅಂತ ಹೇಳಿದ್ದಾರೆ. ಅಂದರೆ ಗೋಧಿ, ಅಕ್ಕಿ ಇದೆಲ್ಲವನ್ನೂ ಕೂಡ ಓಕೆ. ಆದರೆ ನಾವು ತಿಂತಿರುವಂಥ wheat ಮತ್ತು rice ಏನಿದೆ ಅಲ್ಲ, ಅದು ಕೂಡ ಒಳ್ಳೆ ಕ್ವಾಲಿಟಿ ಅಲ್ಲ ಅನ್ನೋ ಒಂದು ಸ ಸ್ಟಡಿನ ಭಾರತ ಇನ್ನೊಂದು ಅತ್ಯುನ್ನತ ಸಂಸ್ಥೆ Indian Council of Agriculture Research ಸೈಂಟಿಸ್ಟ್ಗಳು ಹೇಳಿದ್ದಾರೆ. ಅಂದರೆ Indians might be eating rice and wheat that are not only low in food value but also high on toxins. ಭಾಳ ಡೇಂಜರಸ್ ಅಂತ ಅನಿಸ್ತಾ ಇದೆ ಈ ಮಾತು.
<laughs> ಭಾಳ
ಇದರಲ್ಲಿ ನ್ಯೂಟ್ರಿಷನ್ ವ್ಯಾಲ್ಯೂ ಇಲ್ಲ ಅನ್ನೋದು ಒಂದಾದರೆ, ಇದರಲ್ಲಿ ಟಾಕ್ಸಿನ್ಸ್ ಜಾಸ್ತಿ ಇದೆ ಅನ್ನೋ ಮಾತನ್ನ ಸೈಂಟಿಸ್ಟ್ಗಳು, ಅಂದರೆ ಅಗ್ರಿಕಲ್ಚರ್ ಸೈಂಟಿಸ್ಟ್ಗಳು, ಅದು ಕೂಡ ಈ ಒಂದು ಪ್ರೀಮಿಯರ್ ಇನ್ಸ್ಟಿಟ್ಯೂಷನ್ ರಿಸರ್ಚ್ ಇನ್ಸ್ಟಿಟ್ಯೂಷನ್ನ ಸೈಂಟಿಸ್ಟ್ಗಳು ಹೇಳ್ತಾ ಇದ್ದಾರೆ, ಸರ್ಕಾರದ ಭಾಗ ಆಗಿರುವಂಥವ್ರು.
ಅದು ಸರ್ಕಾರದ ಭಾಗ ಅದು. ಹೌದು,
ಸೊ ಅಂದರೆ ಹೈ ಈಲ್ಡಿಂಗ್ ವೆರೈಟಿಗಳನ್ನ ಏನು ಮಾಡ್ತಾ ಇದೀವಿ ಅಂದರೆ ಗ್ರೀನ್ ರೆವಲ್ಯೂಷನ್ ಆದಮೇಲೆ ಅದು ಅವ್ರ ಪ್ರಕಾರ ಹೇಳಿರುವಂಥದ್ದು ಬ್ರೀಡಿಂಗ್ ಪ್ರೋಗ್ರಾಮ್ಸು ಹೈ ಈಲ್ಡ್ ಅಂದರೆ ಜಾಸ್ತಿ ಇಳುವರಿ ಬರುವಂಥದ್ದು ಏನು ಮಾಡಿದ್ವಿ ಅದರಲ್ಲಿ ಅದರಿಂದಾಗಿ ಈ rice ಮತ್ತು wheat, ಅಕ್ಕಿ ಮತ್ತು ಗೋಧಿಯಲ್ಲಿರುವಂಥ ನ್ಯೂಟ್ರಿಯೆಂಟ್ ಏನಿದೆ ಆ ಪ್ರೊಫೈಲ್ಗಳನ್ನ ಕಂಪ್ಲೀಟ್ ಆಗಿ ಕಡಿಮೆ ಮಾಡಿದೆ ಅನ್ನೋ ಮಾತನ್ನು ಅವರು ಹೇಳಿದ್ದಾರೆ. ಸೊ ಹೀಗಾಗಿ ನಮಗೆ ಜಾಸ್ತಿ ಸಿಗ್ತಾ ಇದೆ, ಬಟ್ ಕ್ವಾಲಿಟಿ ತುಂಬ ಕಡಿಮೆ ಇದೆ ಮತ್ತು ಟಾಕ್ಸಿನ್ ಆಗಿದೆ ಅನ್ನೋ ಮಾತನ್ನು ಹೇಳಿದ್ದಾರೆ. ಸರ್, ಏನು ಹೇಳ್ತೀರಿ ಬಗ್ಗೆ?
ಇದು ಭಾಳ ಮುಖ್ಯವಾದ ವಿಷಯ. ನಾವು ಇದ್ರ ಬಗ್ಗೆ ಯಾರೂ ಮಾತಾಡೋದೇ ಇಲ್ಲ. ನೋಡಿ, ನನಗೆ ತುಂಬ ಅಭಿಮಾನ ಬಂದಿದೆ ಅಂಥ ಸಂಸ್ಥೆಗಳ ಬಗ್ಗೆ. I C M R ಆಗಿರ್ಬೋದು, ಇನ್ agriculture I C R ಆಗಿರ್ಬೋದು.
I C A R ಆಗಿರ್ಬೋದು. ಹ್ಞೂ
ಯಾಕಂದರೆ ನಾವು ಈಗ ಎಲ್ಲೋ ಒಂದು ಕಡೆ ಸತ್ಯನ ಮಾತಾಡೋಕೆ ಶುರು ಮಾಡಬೇಕು.
ಕರೆಕ್ಟ್. ಹ್ಞೂ
ಈಗ ಆಗಿರೋ ತಪ್ಪನ್ನು ನಾವು ಹೇಳ್ದಿದ್ರೆ ಅದೇ ಮುಂದು ಮುಂದುವರಿತಾ ಇರುತ್ತೆ.
Correct correct.
So ಎಲ್ಲ ಈಗ ಹೈಬ್ರಿಡ್ ಮಾಡಿ ಎಲ್ಲ ಒಳ್ಳೆಯದಾಗುತ್ತೆ, ಹಾಗೆ ಎಲ್ಲ ಸರಿ ನಾವು ಮಾಡ್ತಾ ಇರೋದು ಅಂತ ಒಂದು ಪ್ರತಿಪಾದನೆ ನಡೀತಾ ಇದೆ.
ಹ್ಞೂ ಹೌದು ಹೌದು. ಹ್ಞೂ
ಈಗ ನಮಗೆ ಬೇರೆ ಬೇರೆ ರೀತಿ ಪರ್ಯಾಯ ಇಲ್ಲ, ಈಗ ಹೆಂಗೆ ಊಟ ಕೊಡೋದು ರಿಯಲಿ ಇದೆಲ್ಲ ನಿಮಗೆ ಗ್ರೀನ್ ರೆವಲ್ಯೂಷನ್ ಕೆಮಿಕಲ್ ಯೂಸೇ ಮಾಡಬೇಕು ಅಂತ ಇಂಥದ್ದೆಲ್ಲ ಆರ್ಗ್ಯುಮೆಂಟ್ ಒಂದಿದೆ. ಬಟ್ ಸತ್ಯ ಒಂದು ಹೊರಗಡೆ ಬಂದಿದೆ ಈಗ.
ಕರೆಕ್ಟ್. ಒಂದು ಕಾಲಕ್ಕೆ ಗ್ರೀನ್ ರೆವಲ್ಯೂಷನ್ ತುಂಬ ಮುಖ್ಯ ಆಗಿತ್ತು, ಇಂಪಾ ನೆಸರಿ ಆಗಿತ್ತು, ಮುಖ್ಯ ಅನ್ನೋದಕ್ಕೆ ನೆಸರಿ ಆಗಿತ್ತು.
ಹ್ಞೂ
Because ನಮ್ಮ ಪಾಪ್ಯುಲೇಷನ್ ತಕ್ಕಂತೆ ನಮ್ಮ ಹತ್ರ ಧಾನ್ಯಗಳಿರಲಿಲ್ಲ, ಜೋಳ ಇರಲಿಲ್ಲ, ಗೋಧಿ ಇರಲಿಲ್ಲ, ಹಿಂಗಾಗಿ ಆ ಟೈಮಲ್ಲಿ ಮಾಡಿದರು. ಬಟ್ ಈಗ ನಾವು ಮತ್ತೆ ರಿವೈಸ್ ಮಾಡಬೇಕಾಗಿದೆ ನಮ್ಮ ಪಾಲಿಸಿನ ಅನ್ನೋದು ಅದರಲ್ಲಿ ಯಾವ ಅನುಮಾನ ಇಲ್ಲ. ಬಟ್ ಸರ್, ಪ್ರಶ್ನೆ ಉಳಿಯೋದೇನಂತಂದರೆ, ಈಗ ಗೋಧಿ ಮತ್ತು ಅಕ್ಕಿ ನಮ್ದು ಸ್ಟಾಪಲ್ ಫುಡ್, ನಾವು ಜಾಸ್ತಿ ತಿಂತೀವಿ ಅದನ್ನೇ. ನಮ್ಮ ಇವತ್ತು ಬೆಳಿಗ್ಗೆ ಏನು ತಿಂದ್ರಿ ಅಂದರೆ ನಾವು ಗೋಧಿನೇ ತಿಂದಿರ್ತೀವಿ, ಏನೋ ಒಂದು ರೀತಿಯಲ್ಲಿ ಅಕ್ಕಿ ತಿಂದಿರ್ತೀವಿ, ಇಲ್ಲ ಗೋಧಿ ತಿಂದಿರ್ತೀವಿ, ಯಾವುದೋ ಒಂದು ರೀತಿಯಿಂದ.
ಅಲ್ಲ, ನಾವು ಸೌತ್ ಇಂಡಿಯನ್ಸ್ ತಿಂತಾರೆ ಜಾಸ್ತಿ rice.
ಎಸ್.
ಇತ್ತೀಚೆಗೆ ಗೋಧಿ ಚಪಾತಿ ಶುರು ಮಾಡಿದ್ದಾರೆ.
ಹ್ಞೂ
ನಾರ್ತ್ ಇಂಡಿಯನ್ ಅಂತೂ rice ತಿನ್ನೋದೇ ಇಲ್ಲ ಹೆಚ್ಚಿಗೆ ಅವರು, ಅವ್ರಿಗೆ ಬರೀ ಗೋಧಿ ತಿಂತಾ ಇರ್ತಾರೆ.
ಹ್ಞೂ ಎಸ್. ಸೊ ಸೊ ನಮಗೆ ಈಗ ನಾವು ಸೌತ್ ಇಂಡಿಯನ್ ಪರ್ಸ್ಪೆಕ್ಟಿವಿಂದ ನೋಡಿದರೆ ಸರ್, ನಮಗೇನು ಸರ್ ಪರ್ಯಾಯ ಏನು? What is alternative for this sir?
ಹೌದು ನೋಡಿ, ಮೊದಲನೇದಾಗಿ ನಾನು ಅವ್ರು ಏನು ಹೇಳಿದ್ದಾರೆ ಅದ್ರ ಬಗ್ಗೆ ಹೇಳಬೇಕಾಗುತ್ತೆ. ಈಗ ಒಬ್ಬ ಆರ್ಗ್ಯಾನಿಕ್ ಫಾರ್ಮರ್ ಆಗಿ ನನಗೆ ಇಪ್ಪತ್ತೈದು ವರ್ಷಗಳಿಂದ ಸಾವಯವ ಕೃಷಿ ಮಾಡ್ತಾಯಿದ್ದೀನಿ. ಈ ಚಳುವಳಿಯ ಭಾಗವಾಗಿ ನಾವು ಕೆಲಸ ಮಾಡ್ತಾಯಿದ್ದೀವಿ. ಅವ್ರ ಪರ್ಯಾಯವಾಗಿ ಬೇರೆ ಬೇರೆ ರೆಸ್ಟೋರೆಂಟಲ್ಲಿ ಬೇರೆ ಬೇರೆ ಆಹಾರಗಳನ್ನು ಮಾಡಿದ್ದೀವಿ ನಾವು. ಆಮೇಲೆ ನನಗೆ ಬಾಲ್ಯದಲ್ಲಿ ನನಗೆ ತುಂಬ ದೊಡ್ಡ ಅನುಭವ ಇದೆ.
ಹ್ಞೂ ಹ್ಞೂ ಹ್ಞೂ
ಈಗ ಅರವತ್ತೈದು ವರ್ಷಗಳಿಂದ ನಾವೇನು ತಿಂತಿದ್ದೋ, ಯಾವ ರೀತಿ ನಮ್ಮ ಆಹಾರ ಪದ್ಧತಿ ಇತ್ತು, ಬೇರೆ ರೀತಿ ಇತ್ತು, ಈ ರೀತಿ ಇರಲಿಲ್ಲ. ತುಂಬ ಅದ್ಭುತವಾಗಿ ಬೇರೆ ರೀತಿ ಒರಿಜಿನಲ್ ಫುಡ್ ಏನಿತ್ತು ಅದು ಇತ್ತಾಗ. ಹಾಗೂ ಸ್ವಲ್ಪ ಕರಪ್ಷನ್ ಆಗ್ತಾಯಿತ್ತು, ಕರಪ್ಟ್ ಆಗಿತ್ತು, ಆದರೆ ಈ ಮಟ್ಟದಲ್ಲಿ ಯಾವುದೂ ಇರಲಿಲ್ಲ.
ಕರೆಕ್ಟ್.
ಸೊ ಇದು ಯಾಕೆ ಹೇಳಿದ್ದಾರೆ ಅಂದರೆ ಅವರು ಟಾಕ್ಸಿನ್ ಅಂತ, ಇದು ಮುಖ್ಯ. ಈಗ ಆಮೇಲೆ ಇನ್ನೊಂದು ಪ್ರಶ್ನೆ ಏನು ಹೇಳಿದ್ದಾರೆ ಅಂದರೆ ನ್ಯೂಟ್ರಿಷನಲ್ ವ್ಯಾಲ್ಯೂ ಲೆಸ್ ಅಂತ.
ಹೌದು ಹೌದು.
ಇದನ್ನು ಎರಡೂ ಚೆನ್ನಾಗಿ ಅರ್ಥ ಮಾಡ್ಕೋಬೇಕು ನಾವು, ಯಾವುದೇ ಆಹಾರ ಆಗಲಿ ಆಗಲಿ. ಈಗ ನ್ಯೂಟ್ರಿಷನ್ ವ್ಯಾಲ್ಯೂ ಲೆಸ್ ಹೇಗಾಗುತ್ತೆ,
ಹ್ಞೂ ಹ್ಞೂ
ಈಗ ಟಾಕ್ಸಿನ್ ಹೇಗಾಗುತ್ತೆ? ಫಸ್ಟ್ ಟಾಕ್ಸಿನ್ ಬರೋಣ. ಅವರು ಬ್ರೀಡಿಂಗ್, ಹೈ ಬ್ರೀಡ್ ಅಂತ ಒಂದು ಹೇಳ್ತಾರೆ. ಅದ್ರ ಜೊತೆಗೆ ತುಂಬ ಕೆಮಿಕಲ್ಸ್ ಯೂಸ್ ಮಾಡ್ತಾರೆ ಬೆಳೀಲಿಕ್ಕೆ. ಆಮೇಲೆ ತುಂಬ ನೀರು ಬೇಕು ಇವಕ್ಕೆ.
ಹೌದು.
ಈ ಅಕ್ಕಿ ಮತ್ತು ಭತ್ತ ಮತ್ತು ಗೋಧಿಗೆ ನೀರಿಲ್ಲದೆ ಬೆಳೆಯೋಕ್ಕಾಗೋದಿಲ್ಲ, ಅದು ಸಲೈನ್ ಆಗುತ್ತೆ. ಆಮೇಲೆ nutrients ಎಲ್ಲ ಲಾಸ್ ಆಗಿರುತ್ತೆ ಸಾಯಲಲ್ಲಿ. ಎಲ್ಲಿಂದ ಬರುತ್ತೆ ನಿಮಗೆ? ನಿಮಗೆಲ್ಲ ಶಕ್ತಿ ಬೆಳೆಗಳಿಗೆ ಎಲ್ಲಿಂದ ಬರುತ್ತೆ? ಮಣ್ಣಲ್ಲಿರೋದೇ ಬರೋದು.
ಏನು ಬೆಳೆಗಳೇ ತಗೊಳಕ್ಕಾಗೋದಿಲ್ಲ.
ಕರೆಕ್ಟ್ ಕರೆಕ್ಟ್ ಮಣ್ಣು ಮತ್ತು ನೀರು.
ನಿಮ್ಮ ಮಣ್ಣು ಮಣ್ಣು ಮತ್ತು ನೀರು, ನಿಮ್ಮ ಮಣ್ಣು ಸರಿಗಿಲ್ದಿದ್ರೆ, ನಿಮ್ಮ ನೀರು ಸರಿಗಿಲ್ದಿದ್ರೆ ಖಂಡಿತ ಈ ಬೆಳೆ ಏನಾಗ, ಆಮೇಲೆ ಜೊತೆ ಕೆಮಿಕಲ್ ಹಾಕೋದು ಅದಕ್ಕೆ, ಪೆಸ್ಟಿಸೈಡ್ಸು, ಕೆಮಿಕಲ್ಲು, ಇದೆಲ್ಲ ಒಂಥರ ಕಾಕ್ಟೈಲ್ ಮಾಡಿಬಿಟ್ಟಿದ್ದಾರೆ.
ಹ್ಞೂ ಕರೆಕ್ಟ್.
ನಿಜವಾಗ್ಲೂ ಕಾಕ್ಟೈಲ್ ಮಾಡಿ ಇಡೀ ಈ ಪ್ರೊಡಕ್ಷನ್ ಏನು ಬರುತ್ತೆ ಅದೆಲ್ಲ ಈ ಥರ ಆಗ್ಬಿಟ್ಟಿದೆ.
ಕರೆಕ್ಟ್.
ಒಂದು ವ್ಯಾಲ್ಯೂ ಇಲ್ಲ. ಅಂದರೆ ವ್ಯಾಲ್ಯೂ ಇಲ್ಲ ಏನಂತಂದರೆ ಅದು ಅದಕ್ಕೆ ಬರ್ತೀನಿ ಇನ್ನೊಂದು ಪ್ರಶ್ನೆ, ಈ ಟಾಕ್ಸಿನ್ ಆಗಿಬಿಟ್ಟಿರುತ್ತೆ. ಆಮೇಲೆ ಅದನ್ನು ತೊಗೊಂಬರ್ತೀವಿ ನಾವು ಅಲ್ಲಿಂದ. ಆಮೇಲೆ ನೋಡಿ, rice actually rice is not white. ನಾನು ಹಿಂದೇನು ಹೇಳಿದ್ದೀನಿ ಅದನ್ನು.
ಹ್ಞೂ ನೀವು ಹೇಳಿದ್ರಿ ಸರ್, ಹೌದು.
ಹೌದು, rice is not white, rice is actually brown ಅಥವಾ ರೆಡ್ಡು ಅಥವಾ ಕಪ್ಪು ಕಪ್ಪು ಅಕ್ಕಿ ಅಕ್ಕಿ ಇದೆ. ನಾನು ಬೆಳೆದಿದ್ದೀನಿ ನನ್ನದು ನಮ್ಮ ಮಡಿಕೇರಿ ನಮ್ಮ ಗದ್ದೆನಲ್ಲಿ.
ಹ್ಞೂ ಹ್ಞೂ
ಕೆಂಪು rice ಹೇಗಿದೆ ಅಂದರೆ ನೀವು ಆ ಥರ ರೈಸೇ ನೋಡಿರೋದಿಲ್ಲ ನೀವು. ನಮ್ಮ ಅಂಗಡಿಲಿ ಇಟ್ಟಿದ್ದೀವಿ ಈಗ ಅಲ್ಲಿ, ಅಲ್ಲಿ ದೋಸೆ ಮಾಡ್ತೀವಿ, ಎಲ್ಲ ಮಾಡ್ತೀವಿ, ಹೆಂಗಾರೆ ಪಾಲಿಶೇ ಮಾಡಿಸಿಲ್ಲ.
ಓಕೆ.
ಕೆಂಪು ಒಳ್ಳೆ ಹೆಂಗಿದೆ ಅಂದರೆ ಕಬ್ಬಣದ ಥರ ಇದೆ ಅಕ್ಕಿ,
ಹ್ಞೂ ಹ್ಞೂ
ಕಬ್ಬಣ ಕಬ್ಬಣದ ಕೆಂಪು ಕಲರು ಆ ಥರ ಅಕ್ಕಿ ಇದೆ.
ಹ್ಞೂ ಹ್ಞೂ ಹ್ಞೂ
ಅದು ಗಟ್ಟಿ ಆ ಥರ ಇದೆ ಅದು. ಅದು ಅದು that's a original food.
Okay. ಆದ್ರೆ ಮಾಡಬೇಕಾದ್ರೆ ಏನೋ ಜಾಸ್ತಿ ನೀರು ಬೇಕಾಗತ್ತಾ? ಜಾಸ್ತಿ ಏನಾದರೂ?
ನಾನೇನಿಲ್ಲ, ನಾವು ನಮ್ಗೆ ಯಾವ ಗೊಬ್ಬರನೂ ಹಾಕಿಲ್ಲ, ಏನೂ ಆಗಿಲ್ಲ. ನೀರು ಮಳೆ ನೀರು ಬರುತ್ತೆ, ಅದು ಬೆಳೆದಿದ್ದೀವಿ. ಅಲ್ಲ, ನೀರು ನೀರು ಆಯಿತು, ಭತ್ತ ಬೆಳೆಗೆ ಬೇಕು ನೀರು, ಆದರೆ ನಾವೇನು ಅದಕ್ಕೇನು ಹೊಡೆದಿಲ್ಲ, ಔಷಧಿ ಹೊಡೆದಿಲ್ಲ. ಅದಕ್ಕಿಂತ ಮುಖ್ಯವಾಗಿ, ಭಾಳ ಮುಖ್ಯವಾಗಿ ಅದನ್ನು ಪಾಲಿಶ್ ತೆಗ್ದಿಲ್ಲ.
ಹ್ಞೂ ಹ್ಞೂ ಹ್ಞೂ
ಪಾಲಿಶಿಂಗ್, ಈ ಪಾಲಿಶ್ ಮಾಡೋ ಪದ್ಧತಿ ಇದೆಯಲ್ಲ, ಈ ಬೂದಿಗಿರೋ ಬಣ್ಣದ್ದನ್ನು ಬಿಳಿ ಮಾಡೋದಿದೆಯಲ್ಲ, ಅಲ್ಲಿ ನ್ಯೂಟ್ರಿಷನ್ ಹೋಗ್ಬಿಡುತ್ತೆ.
ಸರ್, ಇದು ಯಾಕೆ ಅಂದರೆ ಈಗ ನಾವು ಅಕ್ಕಿ ಅಂದರೆ ವೈಟ್ ಅಂತಲೇ ಅನ್ಕೊಂಡ್ಬಿಟ್ಟಿದೀವಿ ನಾವು. ಈಗ ನೀವು ಹೇಳೋದನ್ನ ನನಗೆ ಗೊತ್ತಿರಲಿಲ್ಲ.
ಹ್ಞೂ
ಈ ಪಾಲಿಶಿಂಗ್ ಮಾಡೋದು ತಪ್ಪು ಅಂತಂದ್ಮೇಲೂ ಕೂಡ ಗೌರ್ಮೆಂಟ್ ಯಾಕೆ ಅಲೋ ಮಾಡುತ್ತೆ ಇದನ್ನ? ಇದು ಯಾಕೆ ಒಂದು ಪದ್ಧತಿಯಾಗಿ ರೂಪುಗೊಂಡಿದೆ ಇದು? ಹಾಂ
ನೋಡಿ, ನೀವು ಈಗಲೇ ಕಳೆದ ಎಪಿಸೋಡಲ್ಲಿ ಹೇಳ್ದು ಗುಟ್ಕಾ ಯಾಕೆ ಅಲೋ ಮಾಡ್ತಿದ್ದಾರೆ.
ಹ್ಞೂ ಹ್ಞೂ ಹಾಂ ಕರೆಕ್ಟ್.
ಗುಟ್ಕಾ ಅದು ಎಷ್ಟು ಹಾರ್ಮ್ಫುಲ್ಲು, ನಿಜವಾಗ್ಲೂ ಬ್ಯಾನ್ ಮಾಡಬೇಕು.
ಹ್ಞೂ
ಅಲ್ಲ, ನನಗೆ ಅದು ನಾನು ಯಾವ ಆರೋಗ್ಯ ದೃಷ್ಟಿಯಿಂದ ಮಾತಾಡ್ತಿದ್ದೀನಿ, ಬೇರೆ ಯಾರು ಯಾವುದು ಗುಟ್ಕಾ ಬ್ಯಾನ್ ಮಾಡಿ ಅಂತ ಅದಕ್ಕೆ ಅದು ಕಾಂಟ್ರವರ್ಷಿಯಲ್ ಇಶ್ಯೂ ಆಗುತ್ತದು. ಆದರೆ ಗುಟ್ಕಾ is not healthy. ಅದು ಆಲ್ಕೋಹಾಲ್, ಈ ಥರ ಕೆಟ್ಟ ಆಲ್ಕೋಹಾಲ್ ಇರೋದನ್ನು ಹೆಲ್ದಿ ಅಲ್ಲ ನನ್ನ ಪ್ರಕಾರ. ಸೊ ಅದು that's a different subject. ಈ ಇದೆಲ್ಲ ಇನ್ನು ಇದಕ್ಕೆ ಇದಕ್ಕೆಲ್ಲ ಎಲ್ಲಿ ಕೈ ಹಾಕ್ತಾರೆ? ಈ ನೀವು ಅಕ್ಕಿ ಬಿಳಿ ಮಾಡಿ, ನನಗೆ ಅಕ್ಕಿ ಬಿಳಿ ಇರ್ಬೇಕಪ್ಪ ತಿಂತೀನಿ, ಅವ್ನು ಜನ ಎಲ್ಲ ಓಟ್ ಹಾಕ್ತಾ ಹೋಗ್ಬಿಡ್ತಾರೆ ಅಷ್ಟೇ, ನೀನು ಕೆಂಪು ಅಕ್ಕಿ ತಿನ್ನು ಅಂತ ಹೇಳಿದ್ರೆ. ಉದಾಹರಣೆ ಹೇಳ್ತಾ ಇರೋದು.
ಗೊತ್ತಾಯ್ತು ನನಗೆ. ಅಂದರೆ ಜನರಿಗೆ ಬಿಳಿ ಇದ್ರೆ ಅದು ಚೆನ್ನಾಗಿರುತ್ತೆ ಅಂತ ಅನ್ಕೊಂಡ್ಬಿಟ್ಟಿದ್ದಾರೆ.
ಅದಕ್ಕೆ ನಮಗೆ ಫೇರ್ ಆ್ಯಂಡ್ ಲವ್ಲಿ ಅಂತ ಈ ಕಲ್ಚರು.
ಹ್ಞೂ ಹ್ಞೂ
ಆ ಫೇರ್ ಆ್ಯಂಡ್ ಲವ್ಲಿ ಅಂದ್ರೆ ಹೆಸರು ಚೇಂಜ್ ಮಾಡಿಕೊಂಡ್ರು. ಫೇರ್ ಆ್ಯಂಡ್ ಲವ್ಲಿ ಅಂದರೆ ಇದು ಒಂದು ಇದಾಗುತ್ತೆ ಇವತ್ತು, it's A defame. ಹೌದು, ನೀವು ನಿಮ್ಗೇನಾದರೂ ನೀವು ಬಣ್ಣ ನಿಮ್ದು ಆ ಥರ ಇದೆ ಈ ಥರ ಇದೆ ಅಂತ ಬಣ್ಣದ ಬಗ್ಗೆ ಮಾತಾಡೋಗಿಲ್ಲ, ಅಷ್ಟೊಂದು ಒಂದು ದೊಡ್ಡ ಮಟ್ಟದ ಯೋಚನೆ ಬಂದು ಚಿಂತನೆ ಬಂದಿದೆ.
ಹೌದು ಹೌದೌದು. ಫೇರ್ ಆ್ಯಂಡ್ ಲವ್ಲಿ ಈಗ ಗ್ಲೋ ಆ್ಯಂಡ್ ಲವ್ಲಿ ಅಂತ ಆಗಿದೆ.
ಸೊ ನಾವೇನಾಗತ್ರೆ ಗ್ಲೋ ಅಂಡ್ ಲವ್ಲಿ ಅಂತ ಆಯಿತು, ಯಾಕಂದರೆ ಅದು ಯೂಸ್ ಮಾಡಬಾರ್ದು ಫೇರ್.
ಹೌದು.
ನಮ್ಮಲ್ಲಿ ಏನಾಗ್ಬಿಟ್ಟಿದೆ ಇತ್ತೀಚೆಗೆಲ್ಲ ಎಲ್ಲ ಬಣ್ಣ ಬೇಕು, ಬಿಳಿ ಸಕ್ಕರೆ, ಬೆಲ್ಲ ಉತ್ಕೃಷ್ಟ. ಸಕ್ಕರೆ is totally Poisson, ನಾನು ಖಂಡಿತ ಹೇಳ್ತೀನಿ. ಆದರೆ ನಾವು ಸಕ್ಕರೆನೇ ಪ್ರಿಫರ್ ಮಾಡ್ತಿದ್ದಾರೆ, ಈಸಿಯಾಗಿ ಯೂಸ್ ಮಾಡುವಂಥದ್ದು. ಸೊ ಈ ಥರ ಆಗ್ಬಿಟ್ಟು ಏನಾಗಿದೆ, ಜನಗಳ ಮೈಂಡ್ ಸೆಟ್ಟೇ ಬೇರೆ ಥರ ಇದೆ.
ಎಸ್,
ಅದ್ರ ಜೊತೆಗೆ ಏನಾಯ್ತು ಅಂದರೆ ಇನ್ನೊಂದು ಮುಖ್ಯವಾಗಿ ಈ ಬಿಸ್ನೆಸ್ ಮಾಡುವಂಥ ಫ್ಯಾಕ್ಟ್ರಿ ಏನಿದೆ, ಈ ಇಡೀ ಎಂಟೈರ್ ಸಿಸ್ಟಮ್ ಫ್ಯಾಕ್ಟ್ರಿಗೆ ಹೋಗ್ಬಿಟ್ಟಿದೆ ಈಗ. ನಮ್ಮ ಎಂಟೈರ್ ಫುಡ್ ಸಿಸ್ಟಮು ಈಗ ಒಂದು ಐವತ್ತು ವರ್ಷದಲ್ಲೂ ಫುಡ್ ಸಿಸ್ಟಮ್ ಈ ಥರ ಫ್ಯಾಕ್ಟ್ರಿ ಹೋಗಿರಲಿಲ್ಲ, ಇತ್ತೀಚೆಗೂ ಹೋಗಿರಲಿಲ್ಲ.
ಕರೆಕ್ಟ್. ಹ್ಞೂ
ಮನೆಗಳಲ್ಲಿ ಬೆಂಗಳೂರಿನಲ್ಲೇ ತುಪ್ಪ ಮಾಡ್ತಿದ್ರು ನಮ್ಮ ಮನೆಗಳಲ್ಲಿ, ಅವರೇನೇ ಏನು ಎಲ್ಲ ಖಾರದ ಪುಡಿ ಮಾಡ್ತಾಯಿದ್ರು, ದವಸ ಧಾನ್ಯಗಳನ್ನೆಲ್ಲ ಅವರೇ ಒಣಗಿಸ್ತಾಯಿದ್ರು, ಹೌದಲ್ವಾ?
ಹೌದು
ಎಲ್ಲ ಈಗ ಎಲ್ಲ ಈಸಿ ಅಂದರೆ ಫ್ಯಾಕ್ಟ್ರಿ, ಆಮೇಲೆ ರೆಡಿ ಮಿಕ್ಸ್ ಎಲ್ಲ ಬಂದ್ಬಿಟ್ಟಿದೆ ಈಗ. ಸೊ ಆ ಥರದ ಬದಲಾವಣೆ ಆಗಿರೋದ್ರಿಂದ ಈ rice ಆ ಥರ ಆಗಿದೆ, ಇದೆಲ್ಲ ಈ ಥರ ಚೇಂಜ್ ಆಗಿದೆ. ಸೊ ಈ ಎರಡೂ ಅಂಶಗಳಿಂದ ಏನಾಗ್ತಿದೆ ಅಂತಂದರೆ ಪರ್ಯಾಯ ಒಂದು ಬೇಕು ನನಗೆ, ಇದು ನಿಲ್ಲಿಸಲೇಬೇಕು ನಾವು.
ಹೌದು, ಕರೆಕ್ಟ್, ಪರ್ಯಾಯ ಬೇಕು.
ಒಂದು ಪರ್ಯಾಯ ಬೇ ಇದೆ, ಪರ್ಯಾಯ ಇದೆ.
ಹ್ಞೂ
ಒಂದು ನಾನು ಹೇಳ್ತಾ ಇರೋದಂದರೆ ನೀವು ಆಮೇಲೆ ಈ ಇನ್ನೊಂದು ಗೋಧಿನಲ್ಲಿ ಭಾಳ ಇನ್ನೊಂದು ಡ್ಯಾಮೇಜ್ ಇದೆ, ಅದನ್ನು ಈ ಮೈದಾ ಮಾಡ್ತಿದ್ದಾರಲ್ಲ, that's another very, ಅದೊಂಥರ ಒಂದು ಸೂಸೈಡ್ ಮಾಡ್ಕೊಂಡಂಗೆ ಈ ಇಡೀ ಪದ್ಧತಿ, ಆಹಾರ ಪದ್ಧತಿಯಲ್ಲಿ ಅದೆಲ್ಲ ಕಿತ್ತಾಕ್ಬಿಡುತ್ತೆ ಎಲ್ಲ.
ಹ್ಞೂ ಹ್ಞೂ
It becomes ಗಟ್, ನಮ್ಮ ಇಡೀ ಒಳಗಡೆ ಹೊಟ್ಟೆಗೇ ಈ ಮೈದಾ ತಿಂದು ತಿಂತಿದ್ರೆ ಆ ಸಿಸ್ಟಮ್ ಇದೆ ಒಂದು, ಆಮೇಲೆ ಗಟ್ ಸಿಸ್ಟಮ್, ಮೈ ಮೈಕ್ರೋಬ್ಸ್ ಎಲ್ಲ ಅದ್ರಿಗೆಲ್ಲ ಸೂಕ್ಷ್ಮಾಣುಜೀವಿಗಳಿದಾವಲ್ಲ, ಅದನ್ನೆಲ್ಲ ಸಾಯಿಸ್ಬಿಡುತ್ತೆ, ಅದನ್ನೆಲ್ಲ ಕವರಪ್ ಮಾಡಿಬಿಡುತ್ತೆ ಅದು. ಬೆಳಗ್ಗೆ ಸಾಯಂಕಾಲ ಪರೋಟ ತಿನ್ನೋದು, ಮೈದದ್ದೆಲ್ಲ ನಿಮಗೆ ಎಲ್ಲ ಬ್ರ್ಯಾಂಡ್ ಬಿಸ್ಕಟ್ಗಳು, ಎಲ್ಲ ಬ್ರ್ಯಾಂಡ್ ಕೇಕ್ಗಳು, ಎಲ್ಲ ಏನೇನು ಇವತ್ತು ಸಿಗ್ತಾ ಇದೆ ಗ್ಲಿಟರಿಂಗ್ ಪ್ಯಾಕ್ ಮಾಡಿ ಬರ್ತಾ ಇದೆಯಲ್ಲ, ಅದರ ಮೇಜರ್ is ಮೈದಾ.
ಆಯ್ತಾ. ಹ್ಞೂ ಹ್ಞೂ
ನೀವು ಓದ್ ನೋಡಿ, ನೀವೆಲ್ಲ ಜನಗಳು ಏನು ಮಾಡ್ತಾರೆ, ತಗೊಳ್ತಾರೆ, ಬಿಸ್ಕೆಟ್ ಪ್ಯಾಕೆಟ್ ತಗೋತಾರೆ, ಅದನ್ನು ಓದ್ಬೇಕು. ಅದನ್ನು ಅದು ಏನೇ ತಗೊಳ್ಳಿ ನೀವು, ಏನಿದೆ ಒಳಗಡೆ ಅಂತ ಅದ್ರ ಬಗ್ಗೆ ಬೇರೆ ರೀತಿ ಬೇರೆ ದಿವಸ ಮಾತಾಡೋಣ.
ಖಂಡಿತ ಖಂಡಿತ ಮಾತಾಡೋಣ. ಹ್ಞೂ
ಸೊ ಅದರಿಂದ ಈಗ ನಮಗೆ ಈ ಮೈದಾ ಮಾಡ್ತಾ ಇರೋದು ಇನ್ನೂ ದೊಡ್ಡದು ವೈಟು. ಅದ್ರಾಗ ಏನಂದರೆ ಮೈದಾ ಲ್ಯಾಕ್ಸಿಟಿ ಅಂದರೆ ತುಂಬ ಈಸಿಯಾಗಿರುತ್ತೆ ಬ್ರೆಡ್ ಮಾಡೋಕ್ಕೆ, ಅದಿದ್ದು ಮಾಡೋಕ್ಕೆ.
ಕರೆಕ್ಟ್.
ಈ ಬೇರೆ ದೇಶಗಳ ಬ್ರೆಡ್ ಅಂದರೆ ನೀವು ಕತ್ತಿ ತಗೊಂಡು ಕಡಿಬೇಕು, ನಮ್ಮಲ್ಲಿ ಬ್ರೆಡ್ ಅಂದರೆ ಈ ಥರ ಅಳ್ಳ ಆಗ್ತಾ ಇರಬೇಕಿದು.
ಓಕೆ, ಹೌದು
ಆ್ಯಕ್ಚುಲಿ ಕಾಯಿಲೆ ಇರೋರ್ಗೆ ಆ ಬ್ರೆಡ್ಡೇ ಕೊಡಬಾರ್ದು,
ಹೌದು,
ಅದು ಇನ್ನೂ ಡ್ಯಾಮೇಜ್ ಮಾಡುತ್ತದು.
ಕರೆಕ್ಟ್. ಹ್ಞೂ
ಅವ್ರಿಗೇನು ತಗೊಂಡು ನಮ್ಮ ಮಾಮೂಲಿ ಊಟ ಕೊಟ್ಟರು ಸಾಕು.
ಕರೆಕ್ಟ್.
ಸೊ ಆ ರೀತಿ ಆಗಿದೆ. ಸೊ ಅದಕ್ಕೆ ಪರ್ಯಾಯವಾಗಿ ಇದೆ ನಮಗೆ ತುಂಬ ಅದ್ಭುತ, ನಮ್ಮ ದೇಶದಲ್ಲೇ ಇತ್ತದು ಪರ್ಯಾಯವಾಗಿ. ಅದಂದರೆ ಈಗ ನಿಮಗೆ ಸಿರಿಧಾನ್ಯ,
ಹ್ಞೂ ಓಕೆ, ಎಸ್.
ಸಿರಿಧಾನ್ಯ ಉಪಯೋಗಿಸಿ
ಅಕ್ಕಿ ಬದಲಾಗೂ ಸಿರಿಧಾನ್ಯ ಉಪಯೋಗಿಸ್ಬೋದು, ಗೋಧಿ ಬದಲಾಗೂ ಉಪಯೋಗಿಸ್ಬೋದು.
ಎಲ್ಲದಕ್ಕೂ ಉಪಯೋಗಿಸ್ಬೋದು. ನಿಮ್ಗೆ ಏನು ಮಾಡ್ಬೇಕು ನಿಮ್ಗೆ ಹೇಳಿ, ನಿಮಗೆ ಅನ್ನ ಮಾಡಬೇಕಾ, ಬಿರಿಯಾನಿ ಮಾಡಬೇಕಾ, ರೊಟ್ಟಿ ಮಾಡಬೇಕಾ, ದೋಸೆ ಮಾಡಬೇಕಾ, ಅಲ್ಲ ಇಡ್ಲಿ ಮಾಡಬೇಕಾ, ಸ್ವೀಟ್ಸ್ ಮಾಡಬೇಕಾ, ಪಾಯಸ ಮಾಡಬೇಕಾ, ನಿಮ್ಗೆ ಏನು ಚಕ್ಲಿ ಮಾಡಬೇಕಾ, ಏನು ಸ್ನ್ಯಾಕ್ಸ್ ಮಾಡಬೇಕು, ಎಲ್ಲ ಐಸ್‌ಕ್ರೀಂ ಮಾಡಿಬಿಟ್ಟಿದ್ದೀವಿ ನಾವು, ಪಿಜ್ಜಾ ಮಾಡಿದ್ದೀವಿ, ಬ್ರೆಡ್ ಮಾಡಿದ್ದೀವಿ, ಕುಕ್ಕೀಸ್, ಬಿಸ್ಕಟ್ಸ್, ಬ್ರೌನಿ ಎಲ್ಲ ಲೇಟೆಸ್ಟ್ ಏನೇನಿದೆ ಜನಗಳಿಗೆ ಅದನ್ನು ಒಳ್ಳೆ ರೀತಿ ಮಾಡಿಕೊಟ್ಟಿದ್ದೀವಿ ಇಂಗ್ರೀಡಿಯೆಂಟ್ಸ್.
ದೋಸೆ ಮಾಡಬೇಕಾ, ಇಡ್ಲಿ ಮಾಡಬೇಕಾ? ಹ್ಞೂ ಓಕೆ,
ಇವತ್ತೊಂದು ದೊಡ್ಡ ಎಕ್ಸಿಬಿಷನಲ್ಲಿ ನಾವು ಬ್ರೌನಿ ಎಲ್ಲ ಒಂದು ತಗೊಂಡು ಕರ್ ತಗೊಂಡ್ಬಿಟ್ಟಿದ್ದಾರೆ ಜನ.
ಓಕೆ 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 ಸೊ ತುಂಬ ಚೆನ್ನಾಗಿ ಹೇಳಿದರು.
ಮಿಲೆಟ್ ಕಿಚಡಿ ಕೊಟ್ಟಿದ್ದೀವಿ,
ಅದಕ್ಕೆ ಅದರಲ್ಲಿ ಏನು ಸಮಸ್ಯೆ ಆಗಿದೆ ಮತ್ತು ಅದಕ್ಕೆ ಪರಿಹಾರ ಏನು ಅನ್ನೋದನ್ನು ಕೂಡ ತುಂಬ ಚೆನ್ನಾಗಿ ಹೇಳಿದರು. ಮತ್ತು ಇನ್ನೊಂದು ಮಾಹಿತಿ ಏನು ಕೊಟ್ರಂದರೆ, ಅಂದರೆ ಮಿಲೆಟ್ಸಿಂದ ಅಂದರೆ ಸಿರಿಧಾನ್ಯಗಳಿಂದ ಏನೆಲ್ಲ ಮಾಡಬಹುದು ಮತ್ತು ಆಲ್ರೆಡಿ ಅವರು ಆ ಒಂದು ಪಯನಿಯರ್ ಆಗಿರೋದ್ರಿಂದ ಆ ಒಂದು ಚಳವಳಿನಲ್ಲಿ ಅವ್ರು ಆಲ್ರೆಡಿ ಅದನ್ನು ಮಾಡಿದಾರೆ ಕೂಡ. ಸೊ ಅದು ಅವರ ಒಂದು ಅನುಭವದ ಮಾತು ಕೂಡ. ಸೊ ಹೀಗಾಗಿ ನೀವು ಒಂದಷ್ಟು ಹೆಲ್ಪ್ ತೊಗೋಬೋದು ನಮ್ಮ ಜಯರಾಮ್ ಸರ್ದು ಅವರ ಒಂದು ಸಂಸ್ಥೆ ಗ್ರೀನ್ ಪಾತ್ ಮೂಲಕನೂ ನೀವು ಅಲ್ಲಿ ಹೋಗಿ ನೀವು ತೊಗೊಳ್ಬಹುದು. ಎಲ್ಲ ಈ ಏನು ಮಿಲೆಟ್ಸ್ ಅಂತ ಹೇಳಿದ್ರು, ಯಾವ ಥರದ್ದು ಈ ಬೆಲ್ಲ ಇರ್ಬೋದು, ಮಿಲೆಟ್ಸ್ ಇರ್ಬೋದು, ಬೇರೆ ಬೇರೆ ರಾಗಿ ಇರ್ಬೋದು, ಇದೆಲ್ಲವೂ ಕೂಡ ಅವ್ರ ಸಂಸ್ಥೆಯಲ್ಲಿ ಸಿಗುತ್ತೆ. ಅಥವಾ ಎಲ್ಲಾದ್ರೂ ನೀವು
ಆ ಮಿಲೆಟ್ ರೋಡಿ ಅದನ್ನ ಅದ್ರಿಗೂ ಅದನ್ನು ಮಿಕ್ಸ್ ಮಾಡಿ ಇಟ್ಟಿದ್ದೀವಿ. ಆಮೇಲೆ ಎಲ್ಲ ಅದನ್ನು ಹಿಟ್ಟು ಮಾಡಿಟ್ಟಿದ್ದೀವಿ. ಹಿಟ್ಟು ಮಾಡಲೇಬೇಕು ಕೆಲವೆಲ್ಲ. ಹಿಟ್ಟು ಪ್ರೋಸೆಸ್ ಅಂದರೆ ಪ್ರೋಸೆಸ್ಸು ಅಲ್ಟ್ರಾ ಪ್ರೋಸೆಸ್ಸು, ಆಮೇಲೆ ಅದಕ್ಕೆಲ್ಲ ಇನ್ನೇನೋ ಸೇರಿಸ್ಬಿಡೋದು, ಇದೆಲ್ಲ ಅಲ್ಟ್ರಾ ಪ್ರೋಸೆಸ್ ಅದೆಲ್ಲ ಆಗುತ್ತೆ.
ಹ್ಞೂ ಹ್ಞೂ
ಈ ಹಿಟ್ಟು ಮಾಡಿ ತಿನ್ನೋದು ಏನೋ ಅದು ತಪ್ಪೇನಲ್ಲ, ಆ ಥರದ್ದೆಲ್ಲ ಇಟ್ಟಿದ್ದೀವಿ ನಾವು.
ತಪ್ಪೇನಲ್ಲ. ಹಾಂ, ಓಕೆ ಓಕೆ
ಆಮೇಲೆ ಒರಿಜಿನಲ್ ಜಾಗರಿ ಪೌಡರು ಅದನ್ನೆಲ್ಲ ಅದರಲ್ಲಿ ಇವು ಇವೆಲ್ಲ ಉಪಯೋಗಿಸಿ ಮಾಡಿದ್ದೀವಿ. ಸೊ ಇದನ್ನು ಪರ್ಯಾಯವಾಗಿ ಈಜೆ ತೊಗೋಬೋದು. ಮಿಲೆಟ್ ಬಗ್ಗೆ ಇನ್ನೊಂದು ಹೇಳ್ಬೇಕು ನಾನು, ಸಿರಿಧಾನ್ಯದ ಬಗ್ಗೆ. ಸಿರಿಧಾನ್ಯದ ಕಾಂಪೋಸಿಷನ್ ಹೇಗಿದೆ ಅಂದರೆ, ಅದರ ಇದನ್ನು ಮೇಲ್ಗಡೆ ಒಟ್ಟು ತೆಗಿಯೋಕ್ಕಾಗೋದಿಲ್ಲ. ನೀವು ರಾಗಿ ಒಟ್ಟು ತೆಗಿಯೋಕ್ಕಾಗುತ್ತಾ?
ಹಾಂ ಹಾಂ ತೆಗಿಯೋಕ್ಕಾಗಲ್ಲ.
ನವಣೆ ಒಟ್ಟು ತುಂಬ ಸೂಕ್ಷ್ಮ ಸೂಕ್ಷ್ಮವಾದಂಥ ತುಂಬ ಚಿಕ್ಕ ಕಿರುಧಾನ್ಯ ಅದು.
ಹೌದು ಹೌದು ಹೌದು.
ಸೊ ಅದರೊಳಗೆ ಇನ್ನೊಂದು ಏನಾಗಿದೆ ಅಂದರೆ, ಅದಕ್ಕೆ ನ್ಯೂಟ್ರಿಯೆಂಟ್ ಕಾಂಪೋನೆಂಟ್ ಇದೆಯಲ್ಲ, ಅದರೊಳಗೆ ಎಲ್ಲನೂ ಸೇರಿಕೊಂಡಿದೆ.
ಹ್ಞೂ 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 ಓಕೆ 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 ಹ್ಞೂ ಹ್ಞೂ
ಅದರೊಳಗೆ ಫ್ಯಾಟು ಇದೆ. ಅದು ಅದ್ಭುತವಾದ ಒಂದು ಒಂದು ರಿಯಲಿ ಒಳ್ಳೆ ಅದ್ಭುತವಾದ ಧಾನ್ಯ ಅದು.
ಹ್ಞೂ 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 ಹ್ಞೂ
ನಮ್ಗೆ ಅರ್ಥನೇ ಆಗಿಲ್ಲ ಇದು. ನಾವು ಸುಮ್ಮನೆ ಶಿಫ್ಟ್ ಆಗಿಬಿಟ್ಟಿದ್ದೀವಿ ರೈಸ್ಗೆ ಮತ್ತು ವೀಟ್ಗೆ.
ಎಸ್ ಹ್ಞೂ ಹೌದು.
ಚಪಾತಿ ತಿನ್ನಬೇಕು ಒಳ್ಳೇದು ಅಂತ ಆಗಿದೆ.
ಮೇಲೆ ಅನ್ನ ತಿನ್ನಬೇಕು, ಸಿಮೆಂಟ್ ಹಾಕಿದಾರ, ಅಲ್ಲಿಗೆ ಮುಗೀತು ಊಟ ಅನ್ನೋ ಥರ ಆಗ್ಬಿಟ್ರೆ.
<laughs> ಅಲ್ಲ, ಯಾಕೆ ಇದು ಚೇಂಜ್ ಬದಲಾವಣೆ ಆಗಲೇಬೇಕು ಸರ್.
Exactly.
ನಾವು ಇದು ದೊಡ್ಡ ಕಾರ್ಯ ಇದೆ ಆ್ಯಕ್ಚುಲಿ.
ಹ್ಞೂ yes sir. So thank you very much Jayaram sir, ನಮ್ಮ ಜೊತೆ ಇಷ್ಟೊತ್ತು ಮಾತಾಡಿ ಈ ಎಲ್ಲ ವಿಚಾರಗಳನ್ನ ಹೇಳ್ಕೊಟ್ಟಿದ್ದಕ್ಕಾಗಿ. ನನ್ನ ಪ್ರಕಾರ ನೂರು ಜನ ನೋಡಿದರೆ ಈ ಕಾರ್ಯಕ್ರಮನ ಅದರಲ್ಲಿ ಒಂದು ಇಪ್ಪತ್ತು ಜನ ಇವತ್ತೇ ಬಿಡ್ಬೋದು, ಬಟ್ ಒಂದು ಎಂಬತ್ತು ಜನ ನಿಧಾನವಾಗಿ ಬಿಡ್ಬೋದು. ಇದನ್ನ ಚಿಂತನೆಗಂತೂ ಖಂಡಿತ ಹಚ್ಚುತ್ತೆ ಈ ಕಾರ್ಯಕ್ರಮ ಮತ್ತು ಇವ್ರ ಮಾತುಗಳು ಅಂತ ನಾನು ಹೇಳ್ತೀನಿ.
ಚಿಂತನೆಗಚ್ಚ
ಅದು ನಮ್ಮ ಉದ್ದೇಶ ಕೂಡ ಅದೇ, ಆರೋಗ್ಯಕರ ಜೀವನ ಶೈಲಿನ ಅಳವಡಿಸ್ಕೊಳ್ಳೋಣ. ಸೊ ನಾಳೆ ಬೆಳಿಗ್ಗೆ ನೀವು ನೀವೇ ಅಡುಗೆ ಮಾಡೋರಿದ್ದರೆ ನಾಳೆ ಬೆಳಗ್ಗೆ ಉಪ್ಪಿಟ್ಟು ಮಾಡಬೇಕು ಅಂತ ಅನ್ನುವಾಗ ನೀವು ಯೋಚನೆ ಮಾಡ್ತೀರಾ, ಯಾವ್ದು ಉಪ್ಪಿಟ್ಟು ಮಾಡಲಿ, ಸಿರಿಧಾನ್ಯದ ಮಾಡಲಾ ಅಂಥೇಳಿ. ನೀವು ಏನು ಅಡುಗೆ ಬೇಕು ನಾಳೆ ಅಂದಾಗ ನೀವು ಯೋಚನೆ ಮಾಡ್ತೀರಾ, ಅನ್ನ ಮಾಡಿ ಚಿತ್ರಾನ್ನ ಮಾಡಿ ಅನ್ನೋದು ಬದಲಾಗಿ ಇನ್ನೊಂದೇನೋ ಹೇಳಕ್ಕೆ ಇಡ್ಲಿ, ರಾಗಿ ಇಡ್ಲಿ ಮಾಡ್ಬೋದಾ, ನವಣೆ ಇಡ್ಲಿ ಮಾಡ್ಬೋದಾ?
ಇಡ್ಲಿ ಮಾಡ್ತೀವಿ, ರಾಗಿ ಇಡ್ಲಿ ಮಾಡಿ, ನವಣೆ ಇಡ್ಲಿ ಮಾಡಿ, ಎಷ್ಟು ರುಚಿ ಇರುತ್ತೆ ಗೊತ್ತಾ?
ಹ್ಞೂ ಹ್ಞೂ ಹ್ಞೂ
ಅದ್ಭುತವಾದ ರುಚಿ ಇರುತ್ತೆ. ಖಂಡಿತ. ನಾನು ಇನ್ನೊಂದು ಹೇಳ್ಬೇಕಿಲ್ಲಿ, ನನಗೆಲ್ಲ ಕೇಳ್ತಾರೆ, ನಿಮ್ಗೆ ಎಷ್ಟು ಈ ಥರ ಚುಟ್ ಇಷ್ಟು ಚಟುವಟಿಕೆಯಿಂದ ಇರ್ತೀರಾ, ಎಷ್ಟು ಸ್ಮಾರ್ಟಾಗಿ ಕಾಣ್ತಿದ್ದೀರಾ ಯಾಕೆ ಅಂತ ನಿನ್ನೆನೂ ಒಬ್ರು ಹೇಳ್ತಾ ಇದ್ರು, ಹಿಂಗೆ ಏನು ಬದಲಾವಣೆನೇ ಆಗಿಲ್ವಲ್ಲ ಅಂತ.
ಕರೆಕ್ಟು, ಹೌದು ಹೌದು.
ಯಾಕೆ ನಿನ್ನೆ ನಾನು ಹೇಳಿದೆ, ನಾನು I live with millets.
ಹ್ಞೂ Correct.
ನಾನು ಬೆಳಗ್ಗೆ ಅಂದ್ರೆ ರಾತ್ರಿ ತನಕ ಮಿಲೆಟ್, ಅದ್ರ ಜೊತೆ ಬೇರೆ ಎಲ್ಲ ತಿಂತೀನಿ ನಾನು.
ಮಿಲೆಟ್ ಮೇಲೆ
ಹೇಳಿದ್ರಲ್ಲ I C M ಆರು, ಅದನ್ನು ನಾನು ಎಷ್ಟೋ ವರ್ಷಗಳಿಂದ ಫಾಲೋ ಮಾಡ್ಕೊ ಬರ್ತಾ ಇದ್ದೀನಿ.
ಸೊ ನೋಡಿ ಸರ್ ಹೆಂಗಿದ್ದಾರೆ ಹಂಗಿರಬೇಕು ಅಂತಂದರೆ ನಾವು ಕೂಡ ಹಂಗೆ ಆ ಥರದ್ದು ತಿನ್ನಬೇಕು. So thank you very much sir, ಧನ್ಯವಾದ.
Thank you.
ಸೊ ಸ್ನೇಹಿತರೆ, ಇದು ತಾಯಿ ಬೇರು ಕಾರ್ಯಕ್ರಮದಲ್ಲಿ ಇನ್ನೊಂದಷ್ಟು ವಿಚಾರಗಳನ್ನ ನಾವು ಕೊಟ್ಟಿದ್ದೀವಿ. ಸೊ ಅದನ್ನು ದಯವಿಟ್ಟು ನಿಮ್ಮೆಲ್ಲ ಸ್ನೇಹಿತರೊಂದಿಗೆ ಶೇರ್ ಮಾಡಿ. ಗ್ರೀನ್ ಪಾತ್ ರೆಸ್ಟೋರೆಂಟ್ಗೆ ಹೋಗ್ಬೇಕಂದ್ರೆ ಅದ್ರ ಲಿಂಕ್, ಲೊಕೇಶನ್ನು ಮತ್ತು ಅದರ ಫೋನ್ ನಂಬರ್ ನಾವು ಡಿಸ್ಕ್ರಿಪ್ಷನ್ ಹಾಕಿರ್ತೀವಿ. ಅಲ್ಲೂ ಕೂಡ ಹೋಗಿ ಒಂದ್ಸಲ ನೀವು ಟೇಸ್ಟ್ ಮಾಡಿ. ನಿಮ್ಮ ಆರೋಗ್ಯ ಪದ್ಧತಿಯನ್ನು ಬದಲಾಯಿಸುವ ನಿಟ್ಟಿನಲ್ಲಿ ಮೊದಲನೇ ಹೆಜ್ಜೆ ನೀವು ಆ ರೆಸ್ಟೋರೆಂಟ್ಗೆ ಹೋಗೋದಾಗಬಹುದು. ಸೊ ಆ ಥರ ಮಾಡಿ ಅಂತ ಹೇಳ್ತಾ ಇವತ್ತಿನ ಈ ಎಪಿಸೋಡ್ ಮುಗಿಸ್ತಾ ಇದ್ದೀನಿ. ನೋಡ್ತಾರೆ Gaurish Akki Studio, ನೋಡ್ತಾರೆ ತಾಯಿ ಬೇರು ಕಾರ್ಯಕ್ರಮ. ನಮಸ್ಕಾರ.